ಹಳೆ ಸಿದ್ದರಾಮಯ್ಯನವ್ರು ಕಳೆದೋಗವ್ರೆ, ನಮ್ಮ ಜೊತೆಲಿ ಸಿದ್ದರಾಮಯ್ಯನವ್ರು ಇಲ್ಲ ಇವತ್ತು. ಯಾವುದೋ ಒಂದು ಹತ್ತು ಹನ್ನೆರಡು ಸೈಟ್ಗೋಸ್ಕರ ಅವರು ಈ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಇದಾಗಬಾರ್ದಾಗಿತ್ತು. ಇವತ್ತು ನಾನು ಅವ್ರಿಗೆ ಮನವಿ ಮಾಡ್ತೀನಿ, ಎಲ್ಲ ಸರೆಂಡರ್ ಮಾಡಿಬಿಟ್ಟು ಆಗಿರೋ ತಪ್ಪಿಗೆ ರಾಜೀನಾಮೆ ಕೊಟ್ಬಿಟ್ಟು ಆರಾಮಾಗಿದ್ದರೆ ಒಳ್ಳೇದು. ಅಲ್ಲ ಅಂದ್ರೆ ಏನಾಯ್ತದೆ ಅಂದರೆ, ನಾವೆಲ್ಲ ಜೊತೇಲಿ ಬೆಳೆದವರು, ಅವರ ಹತ್ತಿರದಿಂದ ನೋಡೋರು, ಅಂಥವರು ಯಾವುದೋ ಒಂದು ಸಣ್ಣ ವಿಚಾರದಲ್ಲಿ ತಮ್ಮ ತನನ ಪರೀಕ್ಷೆಗೆ ಇಟ್ಬಿಟ್ರಲ್ಲ ಅನ್ನೋ ಒಂದು ನೋವಾಯ್ತದೆ. ದಯವಿಟ್ಟು ಅವ್ರು ತೀರ್ಮಾನ ಮಾಡಬೇಕು. ಅದನ್ನು ಡಿಪೆಂಡ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ, ಒಳ್ಳೇದಲ್ಲ, ಡಿಪೆಂಡ್ ಮಾಡ್ಕೊಳ್ಳಬಾರ್ದು ಇಂಥವ್ರು. ಇತಿಹಾಸ ಎಲ್ಲರಿಗೂ ಇರೋದಿಲ್ಲ. ಆ ಇತಿಹಾಸ ಅವ್ರು ಮಾಡಿದ ಇತಿಹಾಸ ಅವರೇ ಕಳ್ಕೊತಾರೆ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಸ್ಪಷ್ಟವಾಗಿದೆ. ಅದು ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಇವೆರಡರಲ್ಲೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಮಾಹಿತಿ ಒಂದು ಇದ್ಯಾವುದು ನಡೆದಿಲ್ಲ, ಇದೆಲ್ಲವೂ ಕೂಡ ಅವ್ರಿಗೆ ಗೊತ್ತಿದೆ. ಆ ಗೊತ್ತಿರತಕ್ಕಂಥ ಅದಕ್ಕೆ ನೈತಿಕತೆಯನ್ನು ಯಾವ ರೀತಿ ಅನ್ನೋದನ್ನು ಅವರೇ ತೀರ್ಮಾನ ಮಾಡಬೇಕಾಗ್ತದೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಕಾನೂನು, ಆ ಕಾನೂನಿನ ಕುಣಿಕೆ ಕುಡಿಕೆ ಕುಣಿಕೆ ಯಾವ ರೀತಿ ಆಗ್ತದೆ ಅನ್ನೋದು ನಾವೇ ನೀವೆಲ್ಲ ನೋಡೋಣ. ನಾಗೇಂದ್ರ ಅವರ ಮಿಸ್ಸಸ್ಸನ್ನು ಅರೆಸ್ಟ್ ಮಾಡಿರ್ತಕ್ಕಂಥ ವಿಚಾರ, ನಾಗೇಂದ್ರ ಅವರು ತಪ್ಪು ಮಾಡಿರೋದು ಸಾಬೀತಾಗ್ತಾ ಇದೆ ಅಂತ ಕಾಣಿಸ್ತದೆ. ಅದು ಯಾವ ರೀತಿ ಯಾವ ಉದ್ದೇಶಕ್ಕೆ ಮಾಡಿದಾರೋ ನನಗೆ ಪೂರ್ತಿ ಮಾಹಿತಿ ಇಲ್ಲ. ಮಾಹಿತಿ ತಿಳ್ಕೊಂಡು ನಾನು ಹೇಳ್ತೀನಿ.
ಆದ್ರೆ ಹಗರಣದ ಹಣ ಎಲ್ಲ ಬಳ್ಳಾರಿ ಎಲೆಕ್ಷನ್ಗೆ ಯೂಸ್ ಆಗಿದೆ ಅಂತ ಹೇಳಿ.
ಒಂದು ನೀವು ಒಂದು ಬಳ್ಳಾರಿ ಅಂತೀರಾ, ನಾಲ್ಕೈದು ಬಳ್ಳಾರಿ ಕಡೆ ಕಡೆ ಹೋಗಿರ್ತದೆ. ಹಾಗಾಗಿ ನೂರ ಎಂಬತ್ತೇಳು ಕೋಟಿನೂ ಒಂದೇ ಕಡೆ ಹೋಗಿಲ್ಲ, ಬೇರೆ ಬೇರೆ ಕಡೆನೂ ಹೋಗಿರ್ತದೆ ಅಂತ ಸಾಮಾನ್ಯ ಜನ ಮಾತಾಡ್ತಾರೆ, ನಂಗೆ ಗೊತ್ತಿಲ್ಲ. ಹಾಗಾಗಿ ನನಗೆ ಅವಕ್ಕೆಲ್ಲಕ್ಕಿಂತ ಸ್ವಲ್ಪ ಹರ್ಟಾಗಿದ್ದು ಸಿದ್ದರಾಮಯ್ಯನವರು. ನಾವೆಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ನನಗೆ ಮೊದಲಿಂದನೂ ಕೂಡ ರಿಸರ್ವೇಷನ್ ಅನ್ನೋದಕ್ಕಿಂತ ಗೌರವ. ಅದು ಯಾಕೆ ಅವರು ಈ ಥರ ಮಾಡಿಕೊಂಡು ಡಿಪೆಂಡ್ ಮಾಡ್ಕೋತ ಅವ್ರಿಗೆ ಗೊತ್ತಿಲ್ಲ. ತಪ್ಪಾಗಿದೆ, ಆ ತಪ್ಪನ್ನು ಅವರು ಒಪ್ಕೋಬೇಕಾಗಿತ್ತು. ಅದು ಯಾಕೆ ಹಿಂಗೆ ಮಾಡ್ತಾವ್ರೋ ಗೊತ್ತಿಲ್ಲ, ನೋಡಿ ಗೊತ್ತಿಲ್ಲ, ಅದನ್ನು ಅವ್ರಿಗೆ ಕೇಳಬೇಕು.
ಒತ್ತಡ ಇದೆಯಾ ಸರ್ ಅವ್ರ ಮೇಲೆ?
ಒಂದು ಇವತ್ತಿಲ್ಲ ನಾಳೆ ಇನ್ನು ಸ್ವಲ್ಪ ದಿವಸದಲ್ಲಿ ಅವ್ರಿಗೂ ಕೂಡ ಮನವರಿಕೆ ಆಗ್ತದೆ ಅನ್ನೋದು ನಾನು ಹಳೆ ಸಿದ್ದರಾಮಯ್ಯನವ್ರು ನೋಡಿರೋದ್ರಿಂದ ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನ್ ಚೇಂಜಸ್ ಇದೆ ಸರ್ ಸಿದ್ದರಾಮಯ್ಯಲ್ಲಿ?